ಒಂದ್ ನಿಮಿಷ ಹೇಳಿ ಸರ್.
ಎಲ್ಲರಿಗೆ ಮಾಧ್ಯಮದವರಿಗೆ ನಮಸ್ಕಾರ. ಏನಪ್ಪಾ ಅಂತಂದ್ರೆ 3ನೇ ತಾರೀಕು ಯಡ್ರಮಲ್ಲಿ ಆಗಿದಂಥ ಬಹಳ ದುಃಖಕರ ಘಟನೆ. ಒಂದು ಮಗುವಿಗೆ, ಒಂದು 11 ವರ್ಷ ಮಗುವಿಗೆ ಒಬ್ಬ ನರ ರಾಕ್ಷಸ, ಅವ ಮನುಷ್ಯ ಅಂತ ಹೇಳಕ್ಕಂತ ಲಾಯ್ಕೆ ಇಲ್ಲ ಅಂತ ವ್ಯಕ್ತಿ ಒಂದು ಮಗುವಿನ ಮೇಲೆ ಒಂದು ಅತ್ಯಾಚಾರ ಎಸಗಿ ಅವಳಿಗೆ ಬೆದರಿಸಿ ಮತ್ತು ಯಾರಿಗೆ ಹೇಳಿರ್ದಂಗೆ ಮತ್ತು ಅವ್ರ ತಂದೆ ತಾಯಿ ಕೂಡ ಅವರಿಗೆ ಕೂಡ ಹೆದರಿಸಿ ತನ್ನ ಏನು ವಿಕೃತನೆಯನ್ನು ಮುಚ್ಕೊಂಡು ಹಾಕೋದ್ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನಮ್ಮ ಸಂಘದ ಎಲ್ಲ ಅಧ್ಯಕ್ಷರಿಗೆ ಗೊತ್ತಾದ್ಮೇಲೆ ಅಲ್ಲಿ ಹೋಗಿ ಅವ್ರು ಸಂಪರ್ಕಿಸಿದಾಗ, ಇಲ್ಲ ನಾವು ನಿಮ್ಮ ಜೊತೆ ಸಂಘ ಇರ್ತೇವೆ ಅಂತ ಹೇಳ. ಅಂತ ರಾಕ್ಷಸರನ್ನು ಯಾವುದೇ ಸಮುದಾಯ ಇರಲಿ, ಯಾವುದೇ ಮನುಷ್ಯ ಇರಲಿ, ಒಬ್ಬ ಅಪರಾಧಿಯನ್ನು, ಒಬ್ಬ ರಾಕ್ಷಸನನ್ನು ಯಾರು ಕ್ಷಮಿಸಬಾರ್ದು. ಅದಕ್ಕೆ ಎಲ್ಲರಿಗೆ ಮನವಿ ಮಾಡಿ ಹೇಳ್ತೀವಿ. ಎಲ್ಲ ಹಿಂದೂ ಪರ ಸಂಘಟನೆ ಆಗಿರ್ಬೋದು, ಬೇರೆ ಸಂಘಟನೆ ಆಗಿರ್ಬೋದು, ಇನ್ನಿತರ ಆ ಸಮಾಜ ಸಂಘಟನೆ ನೋಡ್ಕೊಂಡು ನಾವು ಮನವಿ ಮಾಡ್ತೀವಿ. ಅವ ನಿಮ್ಮ ಸಮಾಜಕ್ಕೆ ಒಂದು ಕಳಂಕದ, ಅವನು ಮನುಷ್ಯತ್ವನೆಲ್ಲ, ಅಂತವನಿಗೆ ಗಲ್ಲು ಶಿಕ್ಷಣೆ ಅದು ಒಂದೇ ಗುರಿ. ಮತ್ತು ಪೋಸ್ಕೋ ಕಾಯ್ದೆ ಆದ್ರೆ ಬಿ ನಾ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ. ಎಷ್ಟು ಪೋಸ್ಕೋ ಕೇಸ್ ಆದ್ರೆ ಬಿ ಇನ್ನಿತರ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ಎಷ್ಟು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕೆ ಯಾಕೆ ನಡೀತಾ ಇದೆ ಅದು ಗೊತ್ತಿಲ್ಲ. ಅದಕ್ಕೆ ಏನ್ ಎಚ್ಚರಿಸ್ತಾರೋ ಎಚ್ಚರಿಸ್ಕೊಂಡು ಅದಕ್ಕೆ ಏನ್ ಕ್ರಮ ಕೊಳ್ತಾರೋ, ಒಂದು ಸಮಿತಿ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಈ ಭಯ ಅಂತಂದ್ರೆ ಕಾನೂನು ಒಂದು ಭಯ ಯಾರಿಗಿಲ್ಲ. ಮತ್ತು ಮಾನ್ಯ ನ್ಯಾಯಾಧೀಶರಿಗೆ ಕೂಡ ನಾವು ಮನವಿ ಮಾಡ್ತೇವೆ. ಇಂಥವ್ರಿಗೆ ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಯಾರು ಕೂಡ ಅಡ್ವೊಕೇಟ್ಗಳು ಇಂಥವ್ರ ರಾಕ್ಷಸರನ್ನು ನೀವು ಬೇಲಿಗಾಗ್ಲಿ ನಿಮ್ಮಲ್ಲಿ ಬಂದಲ್ಲಿ ಸ್ಪಂದಿಸಬೇಡ್ರಿ ಇವ್ರು. ಯಾಕಂದ್ರೆ ಇವು ಪೂರಾ ನಮ್ಮ ಮಾನವ ಕುಲಕ್ಕೆ ಇದು ಒಂದು ಕಳಂಕ ಇದೆ. ಹಾಗಾಗಿ ನಿಮ್ಮಲ್ಲಿ ಎಲ್ಲರೂ ಇಲ್ಲಿ ಕೇಳ್ಕೊತೀನಿ ಅಂದ್ರೆ ಎಲ್ಲಾ ಸಂಘಟನೆದವರಿಗೆ, ಎಲ್ಲ ಹಿಂದೂ ಪರ ಸಂಘಟನೆಗಳವರು, ಎಲ್ಲಾ ಸಂಘಟನೆ ಎಷ್ಟು ನಾವು ಗುಲ್ಬರ್ಗ ಜಿಲ್ಲೆಯಲ್ಲಿ ಬಂದು ನಾಳೆ ನಾವು 10 ಗಂಟೆ ಇಲ್ಲಂದ್ರೆ DC ಆಫೀಸ್ಗೆ ಒಂದು ಸ್ಟ್ರೈಕ್ ಮುಖಾಂತರ ಈ ಮನವಿಯನ್ನು ಕೊಡ್ತಾ ಇದ್ದೀವಿ. ತಾವು ಬಂದು ಭಾಗಿಯಾಗಿ ಜೋಡಿಸಿ ನಮ್ಮ ಮಕ್ಕಳನ್ನು ನಾವು ರಕ್ಷಣೆ ನೀವು ಇದರಲ್ಲಿ ಪಾಲ್ಗೊಳ್ಬೇಕಂತ ಎಲ್ಲರಿಗೆ ಮತ್ತೊಮ್ಮೆ ಕಳ್ಕಳಿ ಮಾಡಿ ಕೇಳ್ಕೊತೀನಿ.